ತಂದಿದ್ದೀನಿ ಬಾ.
Hello friends, welcome back to the channel Krupa Malnad. ನಾನು ಕೃಪಾ. ನಮ್ಮ ಶ್ರೇಯು ಕಾಫಿ ಮಾಡಿ ಇಟ್ಕೊಂಡು ನನಗೂ ಒಂದು ಲೋಟ ಕಾಫಿ ಮಾಡಿ ಫೋಟೋ ತೆಗೆದು ಅದನ್ನು ಇನ್ಸ್ಟಾಗ್ರಾಮಿಗೆ ಹಾಕ್ತಾ ಇದ್ದಾನೆ. ನನ್ನ ಹತ್ರ ವೀಡಿಯೋ ಮಾಡಬೇಡ ಅಂತ ಜಗಳ ಮಾಡ್ತಾ ಇದ್ದ. ನಾನು ಹಾಗೆ ಕದ್ದು ಮುಚ್ಚೆ ಸ್ವಲ್ಪ ವೀಡಿಯೋ ಮಾಡಿದೆ. ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ. ಟೈಮ್ ಬಂದು 5 ಗಂಟೆ ಆಗಿತ್ತು. ಹಬ್ಬ ಮುಗಿಸಿ ನಾನು ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡೋದು ಲೇಟಾಗೋಯಿತು. ಗೊತ್ತಲ್ವ, ಹಬ್ಬದ ಊಟ ಆದಮೇಲೆ ಹೊಟ್ಟೆ ಒಂಥರ ಭಾರ ಅನಿಸುತ್ತೆ, ಏನು ಮಾಡೋಕ್ಕೆ ಬೇಡ ಅನಿಸುತ್ತೆ. ಆದರೂ ಕೆಲಸ ಅಂತೂ ಮಾಡಲೇಬೇಕಲ್ವ. ಆಮೇಲೆ 5:30ಗೇನೋ ಎದ್ದು ಬಂದೆ ನಾನು. ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದೆ ನಾನು. ಹಾಗೆ ನಾಳೆ ಶ್ರೇಯುನ ಬಿಡೋದಕ್ಕೆ ಹೋಗಬೇಕು. ಅದಕ್ಕೆ ನಮ್ಮ ಮನೆಯವರು, ನಾವು ಮೊನ್ನೆ ಊಟ ಮಾಡಿದ್ವಲ್ಲ ಕುತ್ಕೊಂಡು, ಹಾಗಾಗಿ ತಿಂಡಿನೂ ಮಾಡ್ಕೊಂಡು ಹೋಗೋಣವಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿದ್ದೆ. ಅದಕ್ಕೆ ನಾನು ಇಡ್ಲಿನ ಹಿಟ್ಟೆಲ್ಲ ರುಬ್ಬಿ ಇಡ್ತಾಯಿದ್ದೀನಿ. ಹಾಗೆಯೇ ಶ್ರೇಯುಗೆ ನಾನು ಮಾಡೋ ಮಸಾಲ ಮಂಡಕ್ಕಿ ತುಂಬ ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಮತ್ತೆ ಮಸಾಲ ಮಂಡಕ್ಕಿ ಮಾಡಿಕೊಡು ಮಮ್ಮಿ ಅಂದ. ಹಾಗಾಗಿ ಮಸಾಲ ಮಂಡಕ್ಕಿನೂ ಕೂಡ ಅವನಿಗೆ ಅಂತ ಮಾಡ್ತಾಯಿದ್ದೀನಿ. ನನಗಂತೂ ಊಟನೂ ಬೇಡ ಏನೂ ಬೇಡ ಅನ್ನೋ ಥರ ಆಗಿತ್ತು. ಅಷ್ಟು ಹೊಟ್ಟೆ ಒಂಥರ ಭಾರ ಆದಂಗೆ ಆಗಿತ್ತು. ಹಬ್ಬದ ಟೈಮಲ್ಲಿ ಊಟ ನಾವು ಕಮ್ಮಿನೇ ಮಾಡ್ತೀವಿ, ಆದ್ರೂ ಅದು ಯಾಕೆ ಹಂಗಾಗುತ್ತೋ ಗೊತ್ತಿಲ್ಲ. ದಿನ ಮನೇಲಿ ಒಂದು ಅನ್ನ ಸಾರು ಊಟ ಮಾಡಿದ್ರೆ ಸಾಕು, ಅದು ಒಂಥರ ಸಮಾಧಾನ ಅನಿಸುತ್ತೆ. ಹಬ್ಬದ ದಿನ ಎಷ್ಟು ಊಟ ಮಾಡಿದ್ರೂ ಒಂಥರ ಸಮಾಧಾನ ಅಂತ ಅನಿಸಲ್ಲ. ಹಾಗೆ ಇವತ್ತು ನನಗೂ ಕೂಡ ಹಾಗೆ ಆಗ್ತಾಯಿತ್ತು. ಶ್ರೇಯುಗೆ ಅದೇ ಮಸಾಲ ಮಂಡಕ್ಕಿ ಮಾಡಿಕೊಟ್ಟೆ. ಆನಂತರ ನಾನು ಸಾಂಬಾರಿಗೆಲ್ಲ ರುಬ್ಬಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ನಾನು 3 ಗಂಟೆಗೇ ಏಳಬೇಕು, ಮತ್ತು ಶ್ರೇಯುನ 8:30 ಒಳಗಡೆ ಬಿಡಬೇಕು. ಬೇಗ ಹೊರಡಬೇಕಲ್ವ, 5 ಗಂಟೆಗೆಲ್ಲ ಮನೆ ಬಿಡಬೇಕು. ಎಲ್ಲ ಕೆಲಸ ಮಾಡಿ ಮನೆ ಬಿಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿನೇ ಇದನ್ನೆಲ್ಲ ನಾನು ಹಿಂದಿನ ದಿನ ಸಂಜೆನೇ ಮಾಡಿ ಇಟ್ಕೊತಾ ಇದ್ದೀನಿ. ಅವತ್ತು ಊಟ ಮಾಡಿದ್ವಲ್ಲ, ನಮಗೆ ತುಂಬಾ ಖುಷಿಯಾಗಿತ್ತು. ನಮ್ಮನೆಯವರು ಅಂದರು, ತುಂಬ ಚೆನ್ನಾಗಾಯಿತು ಕಣೆ ಅವತ್ತು ಅಂದರು. ಹಾಗಾಗಿ ಮತ್ತೆ ಶ್ರೇಯುನೂ ಇರ್ತಾನಲ್ವ, ಅವನಿಗೂ ಮನೆಯದೇ ತಿಂಡಿ ತಿಂದಂಗೆ ಆಗುತ್ತೆ ಅಂತ ಹೇಳಿ ನನಗೂ ಸ್ವಲ್ಪ ಕಷ್ಟ ಆಯಿತು. ಆದ್ರೂ ಪರವಾಗಿಲ್ಲ, ತುಂಬ ಇಷ್ಟಪಟ್ಟೇ ನಾನು ಮಾಡಿದೆ. ಮಕ್ಕಳಿಗೂ ಗೊತ್ತಲ್ವ, ಮನೆಯದೇ ಇಷ್ಟ ಆಗುತ್ತೆ. ಹಾಸ್ಟೆಲಲ್ಲಿ ತಿಂದು ತಿಂದು ಹೋಟೆಲ್ದು ಹಾಸ್ಟೆಲ್ದು ಎಲ್ಲ ಸ್ವಲ್ಪ ಒಂದೇ ಥರ ಇರುತ್ತೆ. ಹಾಗಾಗಿನೇ ನಾನು ತರಕಾರಿಗಳನ್ನೂ ಕೂಡ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ರಾತ್ರಿ ಮಲಗೋಳು ಕೂಡ ಬೇಳೆನ ಕ್ಲೀನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ನೆನೆಸಿಟ್ರೆ ಬೆಳಗ್ಗೆ ಬೇಗ ಎದ್ದು ಅದನ್ನು ಕೂಡ ಮಾಡೋಕ್ಕಾಗುತ್ತೆ ಅಂತ.
ಇದು ನಮ್ಮನೇಲೇ ಬಿಟ್ಟಿರೋದು ಸೊಡ್ಗೆ, ತುಂಬ ಬಿಟ್ಟಿತ್ತು. ಈ ಸಲ ಅಂತೂ ತುಂಬ ತಿಂದ್ವಿ ನಾವು. ನಾನೇನು ಮಾಡ್ತೀನಿ ಅಂದರೆ ಅದು ಒಂದು 5-6 ಥರ ಬಿಡುತ್ತೆ. ಬಿಟ್ಟ ತಕ್ಷಣ ನಾನು ಕೊಯ್ದುಬಿಟ್ಟು ಒಂದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಯಾವಾಗ ಬೇಕೋ ಆವಾಗ ಈ ಥರ ಸಾಂಬಾರು ಮಾಡೇನೆ ನಾನು ಖಾಲಿ ಮಾಡಿದೆ. ಒಂದು 2 ಸಲ ಏನೋ ಪಲ್ಯನೂ ಮಾಡಿದ್ದೆ. ಹಾಗೆಯೇ ಸಂಜೆ ಆಗಿತ್ತಲ್ವ, ಶ್ರೇಯು ಉಳಿದಿರೋ ಪಟಾಕಿನೆಲ್ಲ ಹೊಡಿ ಅಂತ ಹೇಳಿದೆ. ಅದಕ್ಕೆ ಪಟಾಕಿ ಹೊಡಿತಾ ಇದ್ದಾನೆ. ಆ ಪಟಾಕಿನೆಲ್ಲ ಅವನು ಹಾಗೆ ಕವರು ಬಿಚ್ಚಿಟ್ಟಿದ್ದಕ್ಕೆ ಯಾವೂ ಸರಿಯಾಗಿ ಡಮ್ ಅಂತಲೇ ಇರಲಿಲ್ಲ. ಹಾಗಾಗಿ ನಾನು ಬಿಸಿಲು ಬಿಟ್ಟಾಗೆಲ್ಲ ಒಂದೊಂದು ಸಲ ನಾನು ಒಣಗಿಸಿ ಇಡ್ತಾಯಿದ್ದೆ. ಚಿನ್ನಿನೂ ಹಬ್ಬಕ್ಕೆ ಸಬ್ಸ್ಕ್ರೈಬರ್ ಮನೆಗೆ ಹೋಗಿದ್ಲಲ್ವ, ಭಾರತಿಯವ್ರ ಮನೆಗೆ, ಅವಳಿಗೂ ಊಟ ಹೆಚ್ಚಾಗಿ ಹೋಗಿತ್ತಂತೆ. ಅವಳು ರಾತ್ರಿ ಊಟ ಮಾಡಿಲ್ಲಂತೆ. ಬೆಳಗ್ಗೆ ಕೂಡ ನಾನು ಏನೂ ತಿನ್ನಲಿಲ್ಲ ಅಮ್ಮ, ನಂಗೆ ಅಷ್ಟು ಹೊಟ್ಟೆಗೆ ಹೆಚ್ಚಾಗ್ಬಿಡ್ತು ಅಂತ ಹೇಳಿದ್ಲು. ಅವಳು ಶ್ರೇಯನ ಹತ್ರ ಮಾತಾಡೋಕ್ಕೆ ಅಂತ ವೀಡಿಯೋ ಕಾಲ್ ಕೂಡ ಮಾಡಿದ್ಲು. ಹಾಗೆ ಪಟಾಕಿ ಹೊಡೆಯೋದನ್ನು ಕೂಡ ನಾನು ತೋರಿಸ್ತಾ ಇದ್ದೆ. ಅವಳನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ, ಏನು ಮಾಡೋಕ್ಕಾಗಲ್ಲ, ಓದೋ ಮಕ್ಕಳು ಇರಬೇಕಿದ್ರೆ ಹಬ್ಬ ಹರಿದಿನ ಅಂತ ಕುತ್ಕೊಂಡ್ರೆ ನಾಳೆ ಅವ್ರ ಭವಿಷ್ಯನೂ ಮುಖ್ಯ ಅಲ್ವಾ ನಮಗೆ. ಹಾಗಾಗಿ ಹಾಗೆ ಶ್ರೇಯು ಎಲ್ಲ ಪಟಾಕಿನ ಹೊಡೆದು ಖಾಲಿ ಮಾಡ್ತಾ ಇದ್ದ. ಶ್ರೇಯುಗೇನಂದರೆ ಪಟಾಕಿ ಹೊಡಿಬೇಕಿದ್ರೆ ಯಾರಾದರೂ ಒಬ್ಬರು ಅವನ ಜೊತೆಗಿರಬೇಕು, ಅವನೊಬ್ಬನೇ ಹೊಡಿಯಲ್ಲ. ಅವನಿಗೆ ಬೇಜಾರು ಏನೋ ಗೊತ್ತಿಲ್ಲ, ಒಬ್ಬನೇ ಹೊಡಿಯಲ್ಲ, ಯಾರನ್ನಾರೋ ಕರಿತಿರ್ತಾನೆ. ನಾನು ಅದೇ ಅಂದೆ, ಡ್ಯಾಡಿ ಬರಲಿ ಬಿಡು, ಆಮೇಲೆ ಪಟಾಕಿ ಹೊಡಿ ಅಂತ ಅಂದೆ. ನಮ್ಮ ಸಿಂಬನಿಗಂತೂ ಪಟಾಕಿ ಅಂದರೆ ಹೆದರಿಕೆ. ಪಾಪ ಗೇಟ್ ತೆಗ್ದಿತ್ತಲ್ಲ, ಹೋಗಿ ದೂರ ಎಲ್ಲೋ ನಿಂತ್ಕೊಂಡಿದ್ದ. ಆಮೇಲೆ ನಮ್ಮ ಮನೆಯವರು ಬಾ ಬಾ ಅಂತ ಕರೆದ ಮೇಲೆ ಪಾಪ ಒಳಗೆ ಬಂದು ಒಳಗೆ ಹೋಗಿ ಮಲಗ್ದ. ಅವನಿಗೆ ಈ ಥರದ್ದೆಲ್ಲ ಅಷ್ಟು ಹೆದರಲ್ಲ, ಡಮ್ ಅನ್ನತ್ತಲ್ಲ ಅದಕ್ಕೆ ತುಂಬ ಹೆದರ್ತಾನೆ. ಪಟಾಕಿ ಎಲ್ಲ ಹೊಡೆದಾಯಿತು. ಆಮೇಲೆ ನಾನು ನಮ್ಮನೆಯವರು ಸುಮ್ಮನೆ ಒಂದು ರೌಂಡ್ ಪೇಟೆಗೆ ಹೋಗೋಣ, ತುಂಬ ಪಟಾಕಿ ಹೊಡೆಯೋ ಸೌಂಡ್ ನಮ್ಮನೆ ಕೇಳ್ತಾ ಇತ್ತು. ಆದರೆ ಇಲ್ಲಿ ಬಂದರೆ ಯಾವುದೇ ಪಟಾಕಿ ಹೊಡೆದಿರೋದು ನನಗೆ ಕಾಣಲಿಲ್ಲ. ಆಮೇಲೆ ನಾವು ಹೊರಟಿದ್ವಲ್ಲ, ಶ್ರೇಯು ನಂಗೆ ಏನಾದರೂ ಬೇಕು ಅಂತ ಹೇಳ್ದೆ. ಅದಕ್ಕೆ ಅವನಿಗೆ ಅಂತ ಒಂದು ಐಸ್ ಕ್ರೀಮ್ ತೊಗೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ನಾನು ಊಟನೂ ಮಾಡಲಿಲ್ಲ, ಬರೀ ತಿಳಿ ಸಾರನ್ನು ಒಂದು ಲೋಟ ಕುಡಿದು ಹಾಗೆ ಮಲಗಿದೆ. ನೆಕ್ಸ್ಟ್ ಡೇ ಇದು ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಟೈಮ್ ನೋಡ್ಬೋದು, 3 ಗಂಟೆ ಆಗಿದೆ. 3 ಗಂಟೆಗೆ ಎದ್ದಿದ್ದೀನಿ. ಬೇಗ ಬೇಗ ಈಗ ಕೆಲಸನ ಶುರು ಮಾಡ್ಕೋಬೇಕು. ಫಸ್ಟು ನಾನು ಇಡ್ಲಿನ ಬೇಯೋದಕ್ಕಿಟ್ಟು, ಇಡ್ಲಿ ಎಲ್ಲ ಫಸ್ಟು ನಾನು ತರಕಾರಿ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ಇಡ್ಲಿನೂ ಕೂಡ ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ.
ಶ್ರೇಯನು ಎದ್ದು ಬಂದು ಸ್ನಾನ ಎಲ್ಲ ಮುಗಿಸ್ದ. ಈಗ ತಿಂಡಿ ನೋಡ್ದಲ್ಲ ಇಡ್ಲಿನ, ನನಗೆ ಇಡ್ಲಿ ಹಾಕ್ಕೊಡಿ ಡ್ಯಾಡಿ ಅಂತ ಹೇಳ್ದ. ನಾವು ಆಲ್ರೆಡಿ ಇಡ್ಲಿನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಆದರೆ ಶ್ರೇಯು ಕೇಳಿದ್ದು ನೋಡಿ ನನಗನ್ನಿಸ್ತು. ನಮ್ಮ ಮನೆಯವರು ಹಾಗೇನೆ, ನಾನು ಮುಂಚೆ ಎಲ್ಲ ಅವರು ತಿಂಡಿ ತಿಂದ್ಬಿಟ್ಟೆ ಊರಿಗೆ ಹೋಗ್ತಾಯಿದ್ರು. ನಾನೇನಾದ್ರು ಬೆಳಗ್ಗೆ ಬೇಗ ತಿಂಡಿ ಆಗಿತ್ತು ಅಂದರೆ ಮಕ್ಳು ಇರ್ತಿದ್ರಲ್ವ, ಅವ್ರು ರೊಟ್ಟಿ ಎಲ್ಲ ತಿಂದು ಹೋಗೋರು. ನನಗಿವತ್ತು ಶ್ರೇಯುದೇ ನೆನಪಾಯಿತು. ಮತ್ತು ನನಗೂ ಅವನಿಗೆ ಖಾಲಿ ಹೊಟ್ಟೆಲಿ ಕಳ್ಸೋಕ್ಕೆ ಇಷ್ಟ ಆಗಲ್ಲ. ನಮ್ಮ ಚಿನ್ನಿನೂ ಕೂಡ ಇಲ್ಲಿ ತಿಂಡಿ ಮಾಡಿದ್ರು ಅವಳು ಅಲ್ಲಿ ತಿಂತೀನಿ ಅಂದರು ನಾನು ಏನಾದರೂ ಒಂಚೂರು ಹೊಟ್ಟೆಗೆ ಹಾಕಿಯೇ ಕಳಿಸೋದು. ನಮ್ಮ ಶ್ರೇಯು ಹಂಗಂದಿದ್ದಕ್ಕೆ ನಮ್ಮ ಮನೆಯವ್ರು ಬೇಡ ಮಗ ಎಲ್ಲ ಪ್ಯಾಕ್ ಮಾಡಿದ್ದೀನಿ ಅಂದರು. ಇಲ್ಲ ಇಲ್ಲ ಅವ್ನು ಕೇಳಿದ್ಮೇಲೆ ತಿಂಡಿ ಕೊಡಿ, ನನಗೂ ಖಾಲಿ ಹೊಟ್ಟೆಲಿ ಕಳ್ಸೋಕ್ಕೆ ಇಷ್ಟ ಆಗಲ್ಲ ಅಂದೆ. ಟೈಮ್ ನೋಡ್ಬೋದು, 4:45 ಆಗಿದೆ. ನಾನು ನಮ್ಮ ಮನೆಯವರು ಹೊರಟ್ಕೊಂಡು ಕಾಯ್ತಾ ಇದ್ದೀವಿ. ಶ್ರೇಯು ಮೇಲೆ ಸೂಸುಗೆ ಹೋಗಿ ಬರ್ತೀನಿ ಅಂತ ಹೋದನು. ಅವನಿಗೇನು ಗೊತ್ತಾ, ಬರೀ ಮೊಬೈಲ್ ನೋಡೋ ಹುಚ್ಚೇನೆ. ನಾವು ಎಷ್ಟು ಕರೆದ್ರೂ ಅವನಿಗೆ ಸ್ವಲ್ಪನೂ ಜವಾಬ್ದಾರಿ ಅನ್ನೋದಿಲ್ಲ. ಮಕ್ಕಳಿಗೆ ಹಾಗೇನೋ ಏನೋ ಗೊತ್ತಿಲ್ಲ. ಮತ್ತು ಅವನಿಗೆ ಇವತ್ತು ಹೋಗೋದಕ್ಕೆ ಕೂಡ ಅಷ್ಟೊಂದು ಇಷ್ಟ ಇರಲಿಲ್ಲ. ಮುಂಚೆ ಎಲ್ಲ ತುಂಬ ಖುಷಿ ಖುಷಿಯಿಂದ ಹೋಗ್ತಾ ಇದ್ದ, ಇವಾಗ ಏನೋ ಗೊತ್ತಿಲ್ಲ, ಅಷ್ಟು ಒಂಥರ ಖುಷಿ ಖುಷಿಯಿಂದ ಹಾಸ್ಟೆಲಿಗೆ ಹೋಗೋಕ್ಕೆ ಇಷ್ಟಪಡಲ್ಲ. ಮನೇಲಿ ಪಾಪ ಎಲ್ಲ ರಾಜೋಪಚಾರ ಸಿಗುತ್ತಲ್ವ, ಎಲ್ಲ ಕುತ್ಕೊಂಡಲ್ಲೇ ಒಯ್ಯೋದು ಕೊಡೋದು ನಾವೆಲ್ಲ ಮಾಡ್ತೀವಲ್ವ, ಅದಕ್ಕೋ ಏನೋ ಪಾಪ ಹೋಗೋಕ್ಕೆ ಇಷ್ಟಪಡಲ್ಲ. ನಮ್ಮ ಸಿಂಬನ್ ನೋಡಿ ಅಣ್ಣ ಹೋಗ್ತಾ ಇದ್ದಾನೆ ಅಂತ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾನೆ ಅಂತ, ಅಣ್ಣನ ಬ್ಯಾಗಿನ ಮುಂದೆನೇ ಹೆಂಗೆ ಮಲಗಿದ್ದಾನೆ ಅಂತ. ನಿಜವಾಗ್ಲೂ ಪ್ರಾಣಿಗಳಿಗೇನೆ ಪ್ರೀತಿನೂ ಜಾಸ್ತಿ, ಮತ್ತು ಅವು ಆಸೆ ಮಾಡೋದು ಜಾಸ್ತಿ. ನಮ್ಮ ಶ್ರೇಯು ಅಂದರೆ ಅವನಿಗೆ ತುಂಬ ಇಷ್ಟ ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ ಅಂತ. ನನಗೆ ಒಂಥರ ಬೇಜಾರಾಗ್ತಾ ಇತ್ತು. ಹಾಗೆ ಈಗ 5 ಗಂಟೆ ಆಗಿತ್ತು, ಮನೆ ಬಿಟ್ಟು ನಾವೀಗ ಹೋಗ್ತಾ ಇದ್ದೀವಿ ಶ್ರೇಯನ್ ಬಿಡೋದಕ್ಕೆ ಅಂತ. ನನಗೆ ಇದೇ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ದಾರಿ ಕೂಡ ಸಾಗುತ್ತೆ ಮತ್ತು ಟ್ರಾವೆಲ್ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ.
ಎಲ್ಲಿದ್ದೀವಿ ಗೊತ್ತಾ? ಆಗುಂಬೆ ಬಂದೇ ಬಿಟ್ವಿ. ಟೈಮಿನೂ 6:30 ಆಗಿಲ್ಲ, ಇನ್ ಟೈಮಲ್ಲಿ ಇದ್ದೀವಿ. 8 ಗಂಟೆಗೆ ಶ್ರೇಯು ಸ್ಕೂಲಿಗೆ ಬಿಡಬೇಕು. ನಿನ್ನೆ ಮೆಸೇಜ್ ಕೂಡ ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ 8 ಗಂಟೆ ಮೇಲೆ ಬರೋ ಹಾಗೆ ಇಲ್ಲ ಅಂತ ಹೇಳಿ.
ಶ್ರೇಯು ಮಲಗಿದ್ದಾನೆ, ಹಾಗಾಗಿ ನಾನು ಬಂದು ಹಿಂದ್ಗಡೆ ಕುತ್ಕೊಂಡೆ. ಬೇಗನೆ ಬಂದ್ವಿ. ಮತ್ತೆ ಮಳೆ ಬೇರೆ ಬರ್ತಾ ಇತ್ತಲ್ವ, ಹಾಗಾಗಿ ನಾವು ಸ್ವಲ್ಪ ಬೇಗ ಹೊರಟ್ವಿ. ಇಲ್ಲಾಂದ್ರೆ ಸ್ವಲ್ಪ ಅಲ್ಲ, ಸ್ವಲ್ಪ ಲೇಟ್ ಅಲ್ಲ, ನಾವು ಎಷ್ಟು ಬೇಗ ಹೊರಡ್ತೀವೋ ಅಷ್ಟು ಒಳ್ಳೇದು. ಯಾಕಂದ್ರೆ ಶ್ರೇಯುಗೆ ಅವರು 8:30ಗೆ ಸ್ಕೂಲ್ ಶುರು ಆಗ್ಬಿಡುತ್ತೆ. ಹಾಗಾಗಿ ಯೂನಿಫಾರ್ಮ್ ಎಲ್ಲ ಹಾಕೊಂಡು ಎಲ್ಲ ಬರಬೇಕಲ್ಲ, ಅಲ್ಲೊಂದು ಸ್ವಲ್ಪ ಟೈಮ್ ಆಗುತ್ತೆ ಅವನಿಗೂ. ಮತ್ತು ನಾವು ಬಿಟ್ಟು ಎಲ್ಲ ಬರೋಷ್ಟೊತ್ತಿಗೆ ಟೈಮು ಆಗುತ್ತೆ. ಶ್ರೇಯುಗೆ ಸ್ಕೂಲಲ್ಲಿ ಇರ್ಬೇಕಿದ್ರೆ 7 ಗಂಟೆಗೆ ಯೂನಿಫಾರ್ಮ್ ಹಾಕ್ಬಿಡ್ಬೇಕಂತೆ. ಅವ್ರದ್ದು ಕೆಲಸ ಎಲ್ಲ ಮುಗಿಸ್ಬಿಟ್ಟು 7 ಗಂಟೆಗೆ ಯೂನಿಫಾರ್ಮ್ ಹಾಕಿ ಹೋಗಿ ಸ್ಟಡಿ ರೂಮಲ್ಲೇ ಕೂತ್ಕೊಳ್ಳೋದು. ಆಮೇಲೆ 8:30ಗೆ ಬಿಡ್ತಾರಂತೆ, ಸೀದಾ ಸ್ಕೂಲಿಗೆ ಹೋಗೋದಂತೆ. ಅದೇ ಅಂತ ಇದ್ದ ಶ್ರೇಯು ಈಗ 7:30 7 ಗಂಟೆಗೆ ಯೂನಿಫಾರ್ಮ್ ಹಾಕಕ್ಕೆ ಒಂಥರ ಅನ್ಸುತ್ತೆ ಮಮ್ಮಿ ಅಂತ ಇತ್ತು. ಮಲಗಿದ್ದಾನೆ, ನನ್ನ ತೊಡೆ ಮೇಲೆ ಮಲಗಿದ್ದ. ಆಮೇಲೆ ನಾನು ಬಂದು ಹಿಂದ್ಗಡೆ ಕುತ್ಕೊಂಡೆ. ಆಗುಂಬೆ ಇಳಿಯೋಕೆ ಒಂದು 20 ನಿಮಿಷ ಸಾಕಾ? ನಾವು ಹೋದ್ಸಲ ಎಲ್ಲ ಇದಿತ್ತಲ್ವಾ, ಹಾಗಾಗಿನೇ ಅರ್ಧ ಸ್ವಲ್ಪ ಬೇಗ ಹೊರಟ್ವಿ. ಬೆಳಗ್ಗೆ ಗೊತ್ತಲ್ಲ ಏನಾಗುತ್ತೆ ಏನು ಅನ್ನೋದು ಗೊತ್ತಾಗಲ್ಲ. ಈ ಆಗುಂಬೆ ಘಾಟಿ ಸ್ವಲ್ಪ ಡೇಂಜರ್ ಆಗಿದೆ ಇವಾಗ. ಮುಂಚೆ ಯಾವತ್ತೂ ನಮಗೆ ಹಂಗೆ ಅನ್ಸಿರ್ಲಿಲ್ಲ, ಈಗ ಒಂದು ಸ್ವಲ್ಪ ದಿನದಿಂದ ಹಾಗೆ ಆಗ್ತಾ ಇದೆ. ಹಬ್ಬ ಅಲ್ಲ, ಹಾಗಾಗಿ ಹೆಚ್ಚಿಗೆ ಇಲ್ಲ. ನಾನು ವೆಹಿಕಲ್ಗಳೆಲ್ಲ ಸಿಕ್ಕ ತಕ್ಷಣ ತೀರ್ಥಹಳ್ಳಿಯಿಂದ ಮುಂದೆ ಇವರೆಲ್ಲ ಸ್ಕೂಲಿಗೆ ಬಿಡಕ್ಕೆ ಬರ್ತಾರ ಮಕ್ಳಿಗೆ ಅಂತ ನಮ್ಮ ಮನೆಯವ್ರು ಬೈತಾ ಇದ್ರು, ಏನು ಅಷ್ಟು ಜನ ಬರ್ತಾರ ಸ್ಕೂಲಿಗೆ ಬಿಡಕ್ಕೆ ಅಂತ. ಈ ಅಂದ್ರೆ ಮಣಿಪಾಲಿಗೆ ಹೋಗೋರು, ಆ ಥರದವ್ರು ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗೋರು ಇಷ್ಟು ಮುಂಚೆ ಹೊರಡ್ತಾರೆ ಇಲ್ಲಿಂದ. ಅವ್ರು ಇರ್ಬೋದೋ ಏನೋ ಗೊತ್ತಿಲ್ಲ. ನಮಗೇನಂದ್ರೆ ಯಾವ ವ್ಯಾನು ಯಾವ ವೆಹಿಕಲ್ ನೋಡೋದಕ್ಕೂ ಮಕ್ಳನ್ನ ಬಿಡಕ್ಕೆ ಬಂದಿದ್ದಾರೇನೋ ಅನ್ಸುತ್ತೆ. ವಾಪಸ್ ಹತ್ಬೇಕಿದ್ರೆ ತುಂಬಾ ವೆಹಿಕಲ್ ನೋಡಿದ ತಕ್ಷಣ ಇವರೆಲ್ಲ ಸ್ಕೂಲಿಗೆ ಬಂದವ್ರೇನೋ ಅಂತ ನಾನು ಯಾವಾಗಲೂ ಅಂತಿರ್ತೀನಿ. ಆಗುಂಬೆ ಘಾಟಿ ಒಂದು ಸರಿಯಾಗಿದ್ರೆ ಸಾಕು ಅಪ್ಪ. ಹೋದ್ಸಲ ಅಂತೂ ಟ್ರಾಫಿಕ್ ನೋಡಿ ಹೆದರು ಬಿಟ್ಟಿದ್ವಿ ನಾವಲ್ಲ, ಅಷ್ಟು ಬೇಗ ಹತ್ತಿದ್ದು ನಮ್ಮ ಪುಣ್ಯ.
ಅಲ್ಲಿ ಮುಂದೆ ನಿಮ್ಗೆ ಜಾಗ ಇರಲ್ಲ.
ಏ ಅಲ್ಲೇ ಹೋಗೋಣ ನಡಿ, ನಮ್ದು ಅಲ್ಲೇ ಜಾಗ ಐತಲ್ಲ, ಮೊನ್ನೆ ಊಟ ಕುತ್ಕೊಂಡಿದ್ದು.
ಇಲ್ಲೇ
ಒಂದೆರಡು ನಿಮಿಷದ ಮುಂದೆ ದಾರಿ.
ಇಲ್ಲಿ ಕೊಡ್ಬೋದಿತ್ತು.
ಬೇಡಪ್ಪ ಹೋಗ್ರಿ. ಅವತ್ತು ಹೋಗ್ತಾ ಊಟ ಮಾಡಿದ್ವಲ್ಲ, ಅದೇ ಜಾಗದಲ್ಲೇ ತಿಂಡಿ ತಿನ್ನೋಣ ಅಂತ. ಶ್ರೇಯು
ವರ್ಷಕ್ಕೆ ಒಂದಿನ ಸ್ಕೂಲಿಗೆ ಬಂದ,
ಶ್ರೇಯುಗೆ ಯಾಕೋ ಥಂಡಿ ಆಗ್ಬಿಟ್ಟಿದೆ. ಹಾಂ, ಅವನಿಗೆ ಯಾಕೋ ಗೊತ್ತಿಲ್ಲ, ಮನೆಯಿಂದ ಹೊರಟಾಗಿಂದ ಸ್ಕೂಲಿಗೆ ಹೋಗ್ಬೇಕು ಅಂತ ಅನ್ನಿಸ್ತಿಲ್ಲ ಏನೋ ಗೊತ್ತಿಲ್ಲ, ಆರಾಮಾಗಿ ರೆಡಿ ಆಗ್ತಿದ್ದೆ.
ಒಂದಿನ ಸ್ಕೂಲು,
ನಾನು ಅಂದೆ, ಇವತ್ತು ಯಾಕೋ ಸ್ಕೂಲಿಗೆ ಚಕ್ಕರ್ ಹೊಡಿಯೋ ಥರ ಇದ್ದಾನೆ ಶ್ರೇಯು ಅಂತ ಹೇಳ್ತೆ.
ಒಂದಿನ ಆಮೇಲೆ ಆಗಲ್ಲ ನನಗೆ.
ಯಾಕೋ ಥಂಡಿ.
ಸರಿ, ನಾನು ರೆಡಿ ಆದ ಒಂದಿನ ಬಿಟ್ಬಿಡಿ, ಸ್ವಲ್ಪ ಜ್ವರ ಇದೆ ಅಂತ.
ಹಾಂ, ಓ ಮಗನೇ ಹಂಗಾರೆ ಸುಳ್ಳು.
ಆದರೂ ಅನ್ಬೋದು ಬೇಕಾದ್ರೆ ಬಂದು ಬಿಟ್ಟಿದ್ದೇವಲ್ಲ, ಹೆಂಗಿದೆ ಸ್ಕೂಲಿಗೆ ಬಿಟ್ಟಿದ್ದೇವಲ್ಲ, ಒಂದು ಸ್ವಲ್ಪ ಜ್ವರ ಇದೆ ರೂಮ್ ಇರ್ತಾನೆ ಬಿಡಿ ಇವತ್ತು ಒಂದಿನ.
ಹ್ಞೂ ಏನು ಹ್ಞೂ ಎಂತ ಇರೋ ಬರೋ ಸ್ನ್ಯಾಕ್ಸ್ ಎಲ್ಲ ಖಾಲಿ ಮಾಡೋಕ್ಕ?
ಆರಾಮಾಗಿ ತಿಂತ ಕೂತ್ಕೊಳ್ದೇವಪ್ಪ, ಆಗಲ್ಲ.
ಇದು ಸ್ನ್ಯಾಕ್ಸ್ ತಗೊಳಕ್ಕೆ ಅಂತ ಅಲ್ಲಿ ಆಗುಂಬೆಲಿ ಘಾಟಿಲಿ ನಿಲ್ಲಿಸಿದ್ವಿ. ಅದು ಹೋಟೆಲು ಕ್ಲೋಸ್ ಆಗಿತ್ತು. ಆಮೇಲೆ ಅವನು ನೀರು ದೋಸೆ ತಿನ್ನಬೇಕು ಅಂತ ಅಂದ.
ಚಾಪೆ ಬೇಕಾ?
ಹ್ಞೂ, ಮತ್ತೆ ಚಾಪೆ ಹಾಕೊಂಡೆ ಕೂರೋದು. ನೀರು ದೋಸೆ ತಿನ್ನಬೇಕು ಅಂದ. ನೀರು ದೋಸೆ ಅಲ್ಲಿ ಹೋಟೆಲೇ ಓಪನ್ ಆಗಿಲ್ಲ, ಎಂತ ಮಾಡೋದು?
ಈ ಕಡೆ ಕೂರೋಣ ರೀ ಇವತ್ತು.
ಆ ಕಡೆ
ಹಾಂ, ಅವತ್ತು ಈ ಕಡೆ ಕುತ್ಕೊಂಡಿದ್ವಿ, ಆ ಕಡೆ ಅವತ್ತು ಬಿಸಿಲಿತ್ತು, ಹಾಗಾಗಿ ಇವತ್ತು ತಟ್ಟೆನೇ ತೊಗೊಬಂದಿದ್ದೀನಿ. ಅವತ್ತು ಪೊಲೀಸೆಲ್ಲ ನಿಂತು ಹೇಳಿದ್ರಲ್ಲ, ಮಳೆ ಬರ್ತಾ ಇರೋದಕ್ಕೆ ಎಲ್ಲ ಕಡೆ ನೀರು ನಿಂತಿದೆ. ಅವತ್ತು ಇಷ್ಟು ನೀರು ಇರಲಿಲ್ಲ ರೀ, ಇವತ್ತು ರೋಡ್ ಸೈಡಿಗೆಲ್ಲ ನೀರು ಹರಿತಾ ಇತ್ತು ನೋಡ್ರಿ. ಆಗುಂಬೆಲೂ ಅಷ್ಟೇ ನೀರು ಹರಿತಾ ಇತ್ತು. ಹಾಂ
ಚಟ್ನಿ ಚಟ್ನಿ
ಹಾಂ, ಚಟ್ನಿ ಇಲ್ಲ ಐತಲ್ಲ, ಚೆನ್ನಾಗಿದೆ ಅಲ್ಲ ಮಗ ಜಾಗ? ಹೆಂಗೆ ಜಾಗ ಹೆಂಗೆ ಹುಡುಕಿದ್ವಿ ಮಮ್ಮಿ ಡ್ಯಾಡಿ?
ಮೀನಿದೆ.
ಹ್ಞೂ, ಅವತ್ತೊಂದು ದನನೂ ಬಂದಿತ್ತು.
ಬಿದ್ದೋಗತ್ತೆ ಮರ್ಚ್.
ಚೆನ್ನಾಗಿ ಊಟ ಮಾಡಿದ್ರ ನಂಗೆ ಬೋಲೆ ಕೊಡಿ. ಬೋಲೆ ನಾನು ಇಡ್ಲಿ ಹಾಕಿ ತಿಂತೆ.
ಹ್ಞೂ,
ಬೇಡ ಮಗ, ತಟ್ಟೆಲ್ಲ ತಿನ್ನು.
ನಾನು ಒಂದು ಇಡ್ಲಿ ಹಾಕಿ ತಿಂತೆ.
ಏ ಹೋಗ, ಏನಂದ್ರೆ ತಿನ್ನಕ್ಕೆ ಚೆನ್ನಾಗಲ್ಲ.
ಏನಾಗಲ್ಲ ತಿಂತಾನೆ.
ಇದೆ ನಿಂದು ಇದೆ.
ಏ ಹೋಗ, ನೀರು ಹಾಕ್ಲ ಇದಕ್ಕೆ?
ಏನೋ ವೇಸ್ಟ್ ಮಾಡಬೇಡಿ ಮಗ.
ಹ್ಞೂ.
ಪಾಪ ಅವ್ರು ಪೊಲೀಸ್ ಅಷ್ಟು ಹೇಳಿದ್ರು ನೋಡ್ರಿ, ಎಷ್ಟು ಇಲ್ಲಿ ಹಾಕಿದಾರೆ ಅಲ್ಲ.
ವೇಸ್ಟ್ ಅಂತಲ್ಲ ಹಾಗೆ
ಹ್ಞೂ ಹ್ಞೂ
ಪದೇ ಪದೇ ಹಾಕಂದ್ರೆ ಸಹ ಅಲ್ಲ
ಹ್ಞೂ ಇಲ್ಲ ಇದೆ. ಏನಂದರೆ ಇಲ್ಲಿ ತುಂಬ ರೋಡ್ ಸೈಡಿಗೆ ಆಗುತ್ತೆ, ವೆಹಿಕಲ್ಗಳು ತುಂಬ ಓಡಾಡ್ತಿರ್ತವೆ. ಜಾಗ ಮಾತ್ರ ಎಂಥ ಸಖತ್ತಾಗಿದೆ ಗೊತ್ತಾ? ಶೈನು ಅದೇ ಅಂತ ಇದ್ದ. ಸಾಕು ಸಾಕು. ಇಡ್ಲಿ ಒರಟಾಗಿದ್ದಾವ ಇಲ್ಲಲ್ಲ, ತಣ್ಣಗಾಗ್ಬಿಟ್ಟಿದ್ದಾವೆ.
ಸಣ್ಣದ.
ಅದೇ ಅಂತ ಇದ್ದೆ ನಾನು, ಒಂದು ಹಾಟ್ ಬಾಕ್ಸ್ ತೊಗೊಳ್ಳೋಣ ಅಂತ ಅಲ್ಲ.
ಹ್ಞೂ.
ಯಾಕೋ ನಂಗೆ ತಿಂಡಿ ಸೇರ್ತಾ ಇಲ್ಲ. ಅಲ್ಲ ನೋಡಿ, ಮುಳ್ಳಹಂದಿ ಏದು ಇಲ್ಲ, ರೋಡ್ ಸೈಡಿಗೆ ಬಿದ್ದಿತ್ತು ಸುಮಾರು.
ಶ್ರೇಯ್ ನೋಡಿರ್ಲಿಲ್ಲಲ್ಲ, ತೋರ್ಸ ಮಗ. ಅದಕ್ಕೆ ಅವನಿಗೆ ತೋರಿಸ್ತಾ ಇದ್ದೀವಿ ನೋಡಿ, ಎಷ್ಟು ಶಾರ್ಪ್ ಇದೆ ನೋಡು. ಪರ್ಕುಪೇನ್ ಅಂತಾರೆ ಅದಕ್ಕೆ.
ಪೋರ್ಕ್ಯುಪೈನ್
ಮನೆ ಒಳಗೆ ಇಡಬಾರ್ದು ಅಂತಾರಪ್ಪ ಇದನ್ನಲ್ಲ, ಜಗಳ ಆಗುತ್ತೆ ಅಂತಾರೆ, ಗೊತ್ತಿಲ್ಲ.
ಇದೆಯಲ್ಲ ಪ್ರಿಪೇರ್ ಬಂದಿದೆ.
ನೋಡಿ ಹೆಂಗಿದೆ ಪಾಪು.
ಹಾಂ,
ಮುಂಚೆ ಎಲ್ಲ ಏನು ಗೊತ್ತಾ, ದನ ಎಮ್ಮೆ ಎಲ್ಲ ಇದಕ್ಕೆ ಹೋಗ್ತಿದ್ವು ಗೊತ್ತಾ ಕಾಡಿಗೆ ಮೇಯೋದಕ್ಕೆ, ಅವಾಗ ಅದ್ರ ಕಾಲಲ್ಲಿ ಇದು ಚುಚ್ಕ ಬಂದಿರೋ ತೆಗಿಯೋರು. ನೋಡು ಎಂಥ ಶಾರ್ಪ್ ಇದೆ ಅಂತ ಅಲ್ಲ. ಮಾಡಿ ಇದನ್ನ ತಗ, ಚಾಪೆ ತಗ. ಚಿನ್ನಿ ಫೋನ್ ಮಾಡು ಅಂತ ಹೇಳಿದ್ಲು. ಚಿನ್ನಿ ಹತ್ರ ಮಾತಾಡ್ತಾ ಇದ್ದಾನೆ.
ತಿಂಡಿ ಆಯ್ತು.
ಹೆಬ್ರಿಲೇ ಇದ್ದೀವಿ ಇವಾಗ. ತಿಂಡಿ ತಿಂದು ಹೊರಟ್ವಿ. ಇಡ್ಲಿ ತಣ್ಣಗಾಗ್ಬಿಟ್ಟಿತ್ತು ಅಷ್ಟೇ.
ಡಾಗ್ ಹಾಂ
ಎಷ್ಟು ನಾಯಿ ಇದೆ ಇವತ್ತು ರೋಡಲ್ಲಿ, ಒಂದು 5-6 ನಾಯಿನೂ ಮಲಗಿದ್ವು. ನಾವೆಂತ ಸ್ಪೀಡಾಗಿ ಬಂದ್ವಿ, ಒಂದೇ ಸಲ ಕಾಣೋದಕ್ಕೂ ಹೆದರ್ಬಿಟ್ವಿ ನಾವು. ಅವನಿಗೆ ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ಸೋಣ ಅಂತ.
ಬೈ.
ಆ ಹೋಳಿಗೆ ಮನೆ ಅಂತ ಇದೆ, ಅಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ಸುತ್ತೆ ನಂಗೆ ಚಿಪ್ಸ್ ಎಲ್ಲ. ನಾವು ಯಾವಾಗಲೂ ಆಗುಂಬೆಯಲ್ಲಿ ಇಳಿದ ತಕ್ಷಣ ತಗೊಂತೀವಲ್ಲ, ಅದು ಚೆನ್ನಾಗಿರುತ್ತೆ. ಇಲ್ಲೂ ಭಟ್ರ ಹೋಟೆಲ್ ಅಂತ ಇದೆ, ಅಲ್ಲೂ ಸ್ನ್ಯಾಕ್ಸ್ ಸಿಗುತ್ತೆ. ಅಂದ್ರೆ ಇವ್ನಿಗೆ ಬೇಕಾಗಿರೋಂಥದ್ದು ಸಿಗಲ್ಲ, ಕಜ್ಜಾಯ ಆಮೇಲೆ ಆ ಥರದ್ದು ಶಂಕರಪೊಳೆ ಆ ಥರ ಸಿಗುತ್ತೆ. ಚಕ್ಲಿ ಒಂದಿಷ್ಟು ಮಾಡಿಕೊಟ್ಟಿದ್ದೀನಿ, ಅವಲಕ್ಕಿ ತಂದು ಇಟ್ಕೊಂಡಿದ್ದೆ. ಬಿಸಿಲೇ ಬಿಡಬಾರ್ದು, ಅವಲಕ್ಕಿ ಹಚ್ಕೊಡೋಣ ಅಂತ ಅಂದ್ರೆ ಒಂದಿನ ಕೇಳಿದ್ರೆ ಬೇಡ ಅಂದ. ಅವತ್ತು ಚೆನ್ನಾಗಿ ಬಿಸಿಲು ಬಿಟ್ಟಿತ್ತು, ಅವತ್ತು ನಾವು ಒಣಗಿಸ್ಲಿಲ್ಲ. ಆಮೇಲೆ ಹೆಂಗಿದ್ರು ಟೈಮ್ ಇತ್ತು ಅಂತ ಒಣಗ್ಸೋಣ ಅಂತ ಅನ್ಕೊಂಡೆ, ಒಣಗ್ಸೋಕ್ಕೆ ಆಗಿರ್ಲಿಲ್ಲ. ಅಲ್ಲಿ ಮುಂದ್ಗಡೆ ಅವತ್ತು ಅರಿಶಿನ ಮಾಡ್ತಾ ಇದ್ರು ನೋಡಿ ಸೂಪರ್ ಮಾರ್ಕೆಟ್. ಇಷ್ಟು ಬೇಗ ಓಪನ್ ಆಗಲ್ಲ, ಟೈಮ್ ಇನ್ನೂ ಎಷ್ಟು, ಟೈಮ್ ಎಷ್ಟು, 7:15 ಅಷ್ಟೇ. ಓ ನಾವು ಬೇಗ ಹೋಗ್ತೀವಿ ಹಂಗಾದ್ರಲ್ಲ, ಇನ್ನೂ ಒಂದು ಗಂಟೆ ಬೇಕಾ ಹೋಗೋಕ್ಕೆ? ಎಲ್ಲೂ ಓಪನ್ ಇಲ್ಲ ಸೂಪರ್ ಮಾರ್ಕೆಟ್ಗಳು. ಮತ್ತು ಡ್ರೈ ಫ್ರೂಟ್ ಸಿಗುತ್ತೆ ಅನ್ಸುತ್ತೆ ನೋಡ್ರಿ ಇಲ್ಲಿ. ಅವೇ ಎಂತ ಮಾಡೋದು ಸ್ನ್ಯಾಕ್ಸು?
ಇಲ್ಲ
ಹಾಂ, ಏನಿಲ್ದಿದ್ರು ಹೋಗಲ್ಲ, ಹೋಗ್ತಾನೆ ನನ್ನ ಮಗ. ಸ್ನ್ಯಾಕ್ಸ್ ಇಲ್ದಿದ್ರೆ ಹೋಗಲ್ಲ ಅಲ್ಲ ನಮ್ಮ ಮಗನೇ. ಸುಮಾರು ಜನ ಎಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತಿದ್ದಾನೆ ಅವನ ಫ್ರೆಂಡ್ಸ್ ಎಲ್ಲ. ಈ ಸಲನೂ ಬರ್ದೆ ಹೋದ್ರೆ ಅವ್ರನ್ನೆಲ್ಲ ಇದು ಹಾಸ್ಟೆಲಿಂದನೇ ಹೊರಗೆ ಹಾಕ್ತಾರೆ ಅಂದೆ. ಯಾಕಂದ್ರೆ ಹೋದ ಸಲನೇ ಅವರೆಲ್ಲರೂ ಲೇಟಾಗಿ ಬಂದಿದ್ರು. ಇದು ಮೆಡಿಕಲ್ ತುಂಬ ಬೈದಿದ್ರಂತೆ, ಗಲಾಟೆ ಎಲ್ಲ ಮಾಡಿದ್ರಂತೆ ಸರ್. ಮತ್ತೆ ಹೌದಲ್ವಾ, ಅವ್ರು ಹೇಳಿರೋ ಟೈಮಿಗೆ ನಾವು ಬಿಡದಿದ್ರೆ ಒಂದಿನ ಮತ್ತೆ ಬಿಟ್ಟಿದ್ದಾರೆ, ನೆಕ್ಸ್ಟ್ ಡೇ ಬಂದ್ರೆ ಪರವಾಗಿಲ್ಲ ಅಂತ. ಯಾಕೆ ಹಬ್ಬದ ದಿನ ಬೇಡ ಅಂತ. ಇಲ್ಲಿದೆ ನೋಡ್ರಿ, ಅಲ್ಲಿದೆ ಚಕ್ಲಿ ಏನೋ ಕಾಣ್ತು, ಅಲ್ಲೊಂದಿದೆ ಸ್ನ್ಯಾಕ್ಸ್ ಅಂಗಡಿ. ಇಲ್ಲಿ ತಗೊಂತೀರಾ? ಸಣ್ಣ ಅಂಗಡಿಗಳಲ್ಲೇ ತಗೋ. ಇದು ಕ್ಲೋಸು. ಅಯ್ಯಮ್ಮ ದೇವ್ರೆ, ಎಂತ ಬೇಕು? ಚಕ್ಲಿ ಏನು ಬೇಡ ಪಾಪ, ಬೇರೆ ಏನಾದ್ರು ತಗೋ. ಮೋರೆಲ್ಲ ಓಪನ್ ಇರಲ್ಲ, ಮೋರಿಗೆ ಹೋದ್ರೆ ನಮ್ಮನೆಯವ್ರು ಹಿಡ್ಕೊಂಡು ಹೊಡಿತಾರೆ ನಮ್ಮಿಬ್ಬರಿಗೂ ಅಲ್ಲ ಮಗನೇ.
ಅಂದ್ರೆ
ಮೊನ್ನೆ ಹೋಗಿದ್ವಲ್ಲ, 1,500 ಬಿಲ್ ಮಾಡ್ದೆ ಅಲ್ಲ, ಬರೀ ಬುಕ್ಕು ಪೆನ್ನು ತಗೊಳಕ್ ಹೋಗಿ.
ನಾ ಮತ್ತೆ ನೀವು ಮಾಡಿದ್ದ?
ಅದಕ್ಕೆ ನೋಡಿ ಎಲ್ಲಾ ನನ್ನ ಮೇಲೆ ಹಾಕತ್. ನಾ ತಗೊಂಡಿದ್ದು ಒಂದು ದೀಪ.
ನಾ ಏನ್ ತಗೊಂಡೆ ಹೇಳ, ನಾ ಏನ್ ತಗೊಂಡೆ ಹೇಳು, ನಾ ಏನ್ ತಗೊಂಡೆ ಹೇಳು.
ನಾವೇ ತಗೊಂಡಿದ್ದು ತಗ ಮಗ, ಕಡಲೆ ಬೇಳೆ, ಉದ್ದಿನ ಬೇಳೆ, ಹೆಸರು ಬೇಳೆ ಅಂತ ಹೇಳಿ.
ಹಾಂ ಅದ ಹಂಗೆ ಹೇಳೀಗ ಇವಾಗ ದಾರಿ ಬಾ.
ಆಮೇಲೆ ಅದು ಬಿಲ್ ಜಾಸ್ತಿ ಆದ್ಮೇಲೆ ಹಂಗೆ ತಗೊಂಡು ಅದು ಮಾಡಿದ್ದು.
ಹಾಂ ಮುಂಜಾನೆ ತಗೊಂಡೇಪ್ಪ ನೀವು ತಗೋಗಿದ್ದು, ನೀವು ಯಾಕೆ ಬಂದಿ ಒಳಗಡೆ?
ಹೌದು ಹೌದು,
ನಾವು ಹೋಗಿದ್ರೆ ಒಂದು 100 ರೂಪಾಯಿ 120 ರೂಪಾಯಿ ಅಷ್ಟು ಬಿಲ್ ಆಗೋದು, ನೀವು ಮೈಕೆ ಆಗಿದ್ದು ಹೌದಾನೆ ಹೇಳಿ.
ನಿಮ್ಮ ಡ್ಯಾಡಿ ಹೊರಗೆ ನಿಂತ್ಕೊಂಡವ್ರೆ ನಿಮ್ಮ ಡ್ಯಾಡಿ ಹೊರಗೆ ನಿಂತ್ಕೊಂಡೇ ಹೇಳಿದ್ರು, ನೀವು ಬೇಡ ಬೇಡ ಅಂದರು.
ಹೌದಾ ನಡಿ.
ನಾವು ಹೋದ್ವಿ, ನೋಡೋಣ ನೋಡೋಣ ಅಂತ ಹೇಳಿ. ಆಮೇಲೆ ಅನ್ನಿಸ್ತು, ಅಯ್ಯೋ ಯಾಕಾದರೂ ಹೋದ್ವಿ ಅಂತ ಹೇಳಿ. ನಂದಿನಿ ಅವ್ರದ್ದು ಒಂದು ಅಂಗಡಿ ಓಪನ್ ಇಲ್ಲಲ್ಲ ರೀ 7:30ಗೆ ಅಲ್ಲ? ನಂದಿನಿ ಅವ್ರದ್ದು ಓಪನ್ ಇದೆ ನೋಡಿ. ಪೇಡ ಗಿಡ ಕೊಡಿಸ್ಬೇಡ್ರಿ, ಸ್ವೀಟೆಲ್ಲ ಏನಾದ್ರು ಖಾರದ ಕೊಡ್ಸ್ರಿ. ಅಲ್ಲಿ ಲೇಸು ಪಾಸು ಕೊಡ್ಸಕ್ಕೆ ಹೋಗ್ಬೇಡ್ರಿ, ಬೇರೆ ಏನಾದ್ರು ಸ್ನ್ಯಾಕ್ಸ್ ಇರೋಂಥದ್ದನ್ನು ಕೊಡಿಸಿ ನೋಡೋಣ. ಹಾಂ, ಹೋಗ ಮಗ, ಎಂತ ಬೇಕು ತಗೋ.
ಟೈಮಿನು 7:30 ಆಗಿತ್ತಲ್ವ, ಹೆಚ್ಚಿಗೆ ಅಂಗಡಿಗಳೆಲ್ಲ ಓಪನ್ನೇ ಆಗಿರಲಿಲ್ಲ. ಆನಂತರ ಇಲ್ಲಿ ಶ್ರೇಯುಗೆ ಯಾವಾಗಲೂ ನಾವು ನಂದಿನಿ ಅವರದ್ದು ಡ್ರಿಂಕ್ ಏನಾದ್ರು ತೊಗೊತಾ ಇದ್ವಿ, ಅದು ಓಪನ್ ಆಗಿತ್ತು. ಹೋಗಿ ಅಲ್ಲೇ ಒಂದಷ್ಟು ಸ್ನ್ಯಾಕ್ಸ್ಗಳನ್ನ ತೊಗೊಂಡು ಬಂದ. ಜಾಸ್ತಿ ಬಿಸ್ಕೆಟ ತೊಗೊಂಡ ಅಂತ ಹೇಳಿದ್ರು, ನಾನು ಇಳಿಲಿಲ್ಲ. ಅವರೇ ಇಬ್ಬರು ತೊಗೊಂಬರಲಿ ಅಂತ ನಾನು ಸುಮ್ಮನಾದೆ. ಮಕ್ಕಳನ್ನಂತೂ ಖಾಲಿ ಕೈಯಲ್ಲಿ ಕಳ್ಸೋಕ್ಕಾಗಲ್ವಲ್ಲ, ಅವ್ರಿಗೇನು ಬೇಕೋ ಅದನ್ನೇ ಕೊಟ್ಟು ಕಳಿಸ್ಬೇಕಾಗುತ್ತೆ.
ನಮ್ಮ ಬಸ್ ಹೆಂಗ್ ಗೊತ್ತಾ ಮಮ್ಮಿ?
ಹ್ಞೂ
ನಾಳೆ ಸಂಡೇ ಅನ್ಕ ಸ್ಯಾಟರ್ಡೆ ಬಸ್ ಎಲ್ಲ ಹೋಗ್ತವೆ.
ಹ್ಞೂ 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 ಎಷ್ಟಿದೆ ಅಂತ ಗೊತ್ತಾ ಬಸ್ಸು?
ಮತ್ತು ವಾಪಸ್ ಬಂದು ಇಲ್ಲೇ ಇಳಿಸ್ಕೋಬೇಕು. ಮತ್ತೆ ಮತ್ತೆ ಬೆಳಗ್ಗೆ ಮಂಡೇ ಬೆಳಗ್ಗೆ ಬರಲೇಬೇಕು ಅವರು.
ಎಷ್ಟಿದಾವೆ? 45 47 ಬಸ್ ಇದಾವಾ?
47. ಹಾಂ, ಲಾಸ್ಟ್ ನಂಬರ್ 47, ಲಾಸ್ಟ್ ನಂಬರ್ 1ರಿಂದ 47 ಹಂಗೆ ಇದೆ. ಓಲ್ಡೆಸ್ಟ್ ಬಸ್ ಅಂದರೆ ನಂಬರ್ 12 ಪಬ್ಜಿ ಬಸ್ ಅಂದಿದ್ದು ಅದಕ್ಕೆ.
ಹ್ಞೂ ಹ್ಞೂ
ಹಾಂ, ಇಲ್ಲ ಐತೆ ನೋಡಿ, ಇಲ್ಲ ಐತೆ ನೋಡಿ.
ಹ್ಞೂ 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 ಇದು ಹಳೇದೇ ಇರ್ಬೇಕು ಬಸ್ಸು.
ಇದು ಇದಲ್ಲ, ಇದೆ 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 ಇದು ಇದು ಹಳೇದೆ. ಇದು ಈ ಥರದೇ, ಇನ್ನೂ ಸಣ್ಣಕ್ಕಿದೆ.
ಹಾಂ ಹಾಂ ಇದು ಲಿಟ್ಲ್ ರಾಕ್ದು.
ಹಾಂ, ಇಲ್ಲೇ ಇಲ್ಲೇ ಸ್ಕೂಲ್ ಅಲ್ಲಿ ಹೋಗ್ತಾರೆ.
ಎಲ್ಲ ಸ್ಕೂಲ್ ಬಸ್ಸಿಗೆ ಬರ್ತಾರಾ?
ಹಾಂ, ಮಿನಿಮಮ್ ಡೈಲಿ ಒಂದು 500 ಜನ ಬರಲ್ಲ.
ಹಾಂ
ಯಾರ್ಯಾರು ಯಾರು ನಮ್ಮದು ಬಿಟ್ಟ ತಕ್ಷಣ ಸೀದಾ ಹೋಗೋದು ಸೀದಾ
ಹಾಂ
ಅವ್ರಿಗೆ ಮಾತ್ರ. ದೂರ ದೂರ ಇದ್ದವರಿಗೆ ಒಂದೇ ಟ್ರಿಪ್ಪಲ್ಲಿ.
ಶ್ರೇಯ ಸ್ಕೂಲ್ ಹತ್ತತ್ರ ಬಂದೇ ಹೋದ್ವಿ. ಟೈಮ್ ಬಂದು 8 ಗಂಟೆ ಆಗಿದೆ ಅಷ್ಟೇ.
ಇದು ಯಾರೋ ಪಕ್ಕ, ಇದು ಯಾರೋ ಪಕ್ಕ ಗೊತ್ತು.
ನಿಮ್ಮ ಹಾಸ್ಟೆಲಿಗೆ ಬಿಡೋರೆ ಎಲ್ಲರೂ ಬರ್ತಾ ಇದ್ದಾರೆ.
ಆಸೆ ಪಕ್ಕ
ಹೋದ್ಸಲ ಎಲ್ಲ ಬೈಸ್ಕೊಂಡಿದಾರ ಲೇಟಾಗಿ ಬಿಟ್ಟು. ನನಗೂ ಒಬ್ರದ್ದು ಫೋನ್ ಬಂದಿತ್ತು, ಅವರೆಲ್ಲ ಈಗ 3-4 ದಿನ ಬಿಟ್ಟು ಬಂದಿದ್ರು, ತುಂಬ ಬೈದಿದ್ರಂತೆ. ಹಾಗಾಗಿ ಎಲ್ಲರೂ ಇವತ್ತೇ ಬರ್ತಾ ಇದ್ದಾರೆ, ಎಲ್ಲ ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ.
ಕ್ರೇಟ ಇದು ಅಂದ್ರೆ ಇದು ಎಲ್ಲ ಹೋಗ್ತಾರೆ, ಹೋಗ್ತಾರೆ.
ಯಾಕಂದ್ರೆ ಅವ್ರು ಹೇಳಿದ ಟೈಮಿಗೆ ಬಿಡ್ಬೇಕಲ್ವ ಪಾಪ.
ಇನ್ನೊಂದು ತರುಣ್ ಇರಬೇಕು ಗೊತ್ತು ನಂಗೆ.
ಈ ಸಲ ನಮಗೆ ನಿಜವಾಗ್ಲೂ ಬಿಟ್ಟಿದ್ದು ತುಂಬ ಖುಷಿ ಆಯಿತು ಅಲ್ಲ ರೀ. ಮತ್ತು ಅವ್ನು ತುಂಬ ದಿನ ಇದ್ದಾನೆ ಅನ್ನೋ ಫೀಲು ಕೂಡ ಆಯ್ತು. ಯಾಕಂದ್ರೆ ಹಬ್ಬಕ್ಕೆ ಒಂದು 5-6 ದಿನ ಇದ್ದ ಅಲ್ಲ, ತುಂಬ ದಿನ ಇದ್ದಾನೆ ಅಂತ ನನಗೂ ಅನ್ನಿಸ್ತಾ ಇತ್ತು. ನಮಗೆ ಈ ಸಲ ಕಳಿಸ್ಬೇಕಿದ್ರೆ ಅಂತ ಏನು ಬೇಜಾರು ಥರನೂ ಅನ್ನಿಸ್ತಾ ಇಲ್ಲ. ಅಕ್ಕಗೆ ಒಂದ್ಸಲ ಫೋನ್ ಮಾಡಮ್ಮ ಹೊರಟೆ ಅಂತ ಹೇಳಿ.
ಫೋನ್ ಮಾಡ್ಬಿಡ.
ಅವಳಿಗೂ ಇವತ್ತು ಕಾಲೇಜ್ ಇದೆಯಂತೆ, ನಾಳೆ ಎಕ್ಸಾಮ್ ಇದೆ ಅಂತ ಹೇಳ್ತಾ ಇದ್ಲು. ಇಂಟರ್ನಲ್ಸ್ ಇದೆ ಅಂತೆ. ಹುಷಾರಿಲ್ದೆ ಅವತ್ತೊಂದೆರಡು ಇಂಟರ್ನಲ್ಸ್ ಬರ್ದಿರಲಿಲ್ಲ, ಅದು ಯಾವಾಗಿದೆಯೋ ಏನೋ ಗೊತ್ತಿಲ್ಲ, ನಾನು ಕೇಳಿಲ್ಲ. ಅವಳು ಎಕ್ಸಾಮ್ ಎಲ್ಲ ಇದ್ದರೆ ಫೋನೇ ಮಾಡಲ್ಲ ಸರಿಯಾಗಿ.
ಅವಳು ಮಕ್ಕಂಡಳ ಆರಾಮಾಗೆ.
ಮಲಗಿದಾಳ ಯಾಕೆ? ಇವತ್ತು ಎಕ್ಸಾಮ್ ಇವತ್ತಿಲ್ಲ,
ಇವತ್ತಿಲ್ಲ, ನಾಳೆ ಮತ್ತೆ ಹಾಲಿಡೇ ನಾಳೆ.
ಇವತ್ತು ಸ್ಕೂಲ್ ಕಾಲೇಜ್ ಇದೆ.
ಹೌದಾ?
ಹ್ಞೂ
ಎಷ್ಟೊತ್ತಿ ಹೋಗ್ಕೊಳ.
ಯಾಕೆ ಎದ್ದಿಲ್ಲ? ಹೋಗಲ್ಲ ಕಾಲೇಜಿಗೆ?
9 8 ಗಂಟೆ ಹೇಳೋದಾ?
8 ಗಂಟೆ ಆಯ್ತು ಹೇಳು. ಶ್ರೇಯು ಸ್ಕೂಲ್ ಹೊರಗಡೆ ಬಣ್ಣ ಹೊಡೆದಿಯಾರಲ್ಲ ಮಗ.
ಹಾಂ, ಆ್ಯನಿವಲ್ ಡೇ ಬಂತಲ್ಲ, ಬಾಯ್.
ಪಾಪ ಶೋ ಗಿಡ ಕೇಳಿದ್ರೆ ಕೊಡ್ತಾರನಾ?
ಹಾಂ, ಸುಮ್ಮ ಕಿತ್ಕ ಹೋಗ್ತೀರಿ.
ಶೋ ಗಿಡ ಕೇಳಿದ್ರೆ <laughs> ನಿಮ್ಮ ಡ್ಯಾಡಿ ನನ್ನನ್ನು ಓಡಿಸ್ಕೊ ಹೋಗ್ತಾರ ಆಮೇಲೆ.
ಒಂದು
ಸುಮಾರು ಜನ ಎಲ್ಲಿ ಬಂದಿದಾರ ಮಗ? ಅವತ್ತಿನಕ್ಕಿಂತ ಸುಮಾರು ಜನ ಬಂದಿದ್ದಾರೆ ಅಷ್ಟೇ.
ಜಯಂತ್ ವೀಡಿಯೋ ಆಯ್ತು, ಬಾಯ್.
ಯೂನಿಫಾರ್ಮ್ ಹಾಕೊಂಬೇಕು ಹೋಗಿ. ಅವನೇ ಹಾಕೋ, ಮನೆಯಿಂದ ತಂದಿದೀಯಲ್ಲ ಅದೇ ಯೂನಿಫಾರ್ಮ್ನ.
ಶ್ರೇಯನ್ ಬಿಟ್ಟು ನಾವು ಹಾಗೆ ಹೊರಟ್ವಿ, ಯಾಕಂದರೆ ಅವನಿಗೂ ಮತ್ತು ಸ್ಕೂಲಿಗೆಲ್ಲ ರೆಡಿ ಆಗಬೇಕಾಗಿತ್ತಲ್ವ, ಅದಕ್ಕೇ. ಇವಾಗೂ ಎಲ್ಲ ಚೆನ್ನಾಗಿ ಬರ್ತಾನೇ ಇದ್ದರು, ಎಲ್ಲ ಇನ್ ಟೈಮಿಗೆ ಇದ್ದರು. ನಾವು ಕೂಡ ಕರೆಕ್ಟಾಗಿ 8 ಗಂಟೆ ಅಂದರೆ 8 ಗಂಟೆಗೆ ಹೋಗಿ ಸೈನ್ ಹಾಕಿ ಹಾಗೆ ಶ್ರೇಯನ ಬಿಟ್ಟು ಹೊರಟ್ವಿ. ತುಂಬ ಖುಷಿ ಆಯಿತು ಈ ಸಲ ಮಗ ರಜಕ್ಕೆ ಬಂದಿದ್ದಕ್ಕಿಂತನೂ ಹಬ್ಬಕ್ಕೆ ಬಂದಿದ್ದು ನನಗಂತೂ ಭಾಳ ಅಂದರೆ ಭಾಳ ಖುಷಿ ಅನ್ನಿಸ್ತು. ಹಾಗೆ ನಾವು ಕೂಡ ಅಲ್ಲಿಂದ ಹೊರಟ್ವಿ. ನಾವು ಮನೆಗೆ ಹೋದಾಗ 11:30 ಏನೋ ಆಗಿತ್ತು. ಎಲ್ಲೂ ನಾವು ಹೆಚ್ಚಿಗೆ ನಿಲ್ಲೇ ಇಲ್ಲ. ನಮ್ಮ ಮನೆಯವ್ರು ಘಾಟಿ ಹತ್ತಿದ ಮೇಲೆ ಒಂದು ಲೋಟ ಟೀ ಕುಡಿಬೇಕು ಅಂತ ಹೇಳಿ ಅಲ್ಲಿ ಒಂದು ಲೋಟ ಟೀ ಕುಡಿಲಿಲ್ಲ, ಕಾಫಿ ಕುಡಿದ್ರು. ನಾ ಮಾತ್ರ ಏನೂ ತಿನ್ನಲೂ ಇಲ್ಲ, ಕುಡಿಲೂ ಇಲ್ಲ. ನಾನು ಬೆಳಗ್ಗೆನೂ ಇಡ್ಲಿ ನಂಗೆ ಅಷ್ಟು ಚೆನ್ನಾಗಿ ಸೇರಲಿಲ್ಲ, ಯಾಕಂದರೆ ತುಂಬ ಬೇಗನೂ ಆಗಿತ್ತು, ಆಮೇಲೆ ತಣ್ಣಗಾಗ್ಬಿಟ್ಟಿತ್ತು. ಹಾಗಾಗಿ
ಯಾವಾಗಲೂ ಕಿಟಕಿಲಿ ಬಂದು ಬಾಯ್ ಮಾಡ್ತಾ ಇದ್ನಾ, ಈ ಸಲ ಮಾಡೇ ಇಲ್ಲ. ಕಾಲ್ ಹತ್ರ ಬರ್ತಾ ಇದ್ದಾರೆ ಗಾಳಿ. ಅದಕ್ಕೆ ಸ್ನ್ಯಾಕ್ಸ್ ಪಟ್ನ ಬಿಚ್ಕೊಂಡು ತಿನ್ಕಂಡೆ ಸ್ಕೂಲಿಗೆ ಹೋಗೋದವ್ರು. ಏನು ಹಾಗೆ ಏನು ಹೋಗಲ್ಲ ಈಗ. ಈಗ ಇಲ್ಲೇ 2 ಲೇಸ್ ತಿಂದು ಹೋಗಿದ್ದಾನೆ. ಹುಡುಗರು ಹಾಗೆ ಅಲ್ಲ, ಬರ್ತಾ ಇದ್ದಾರೆಲ್ಲ ಇವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಿಟ್ಬಿಟ್ಟು. ಸುಮಾರು ದೂರದವರೆಲ್ಲ ಬೇಗ ಬಿಟ್ಟು ಹೋಗಿದ್ದಾರೆ. ಇವಾಗೇನೋ ಬರೋರೆಲ್ಲ ಬರ್ತಾ ಇದ್ದಾರೆ, ಅಂದರೆ ಕಾರ್ಗಳಲ್ಲಿ ಬರೋರೆಲ್ಲ ಬರ್ತಾ ಇದ್ದಾರೆ. ಕೆಲವೊಬ್ಬರೆಲ್ಲ ಟ್ರೈನಿಗೆ ಬಂದು ಬಿಟ್ಟು ಕೂಡ ಹೋಗ್ತಾರೆ. ಅವ್ರು ಬೆಳಗ್ಗೆ ಬೇಗ ಬರ್ತಾರೆ. ಅವ್ರೀಗ ಪೇರೆಂಟ್ಸ್ ಕರ್ಕೊಂಡು ಹೋಗೋದಿದ್ರು ಪಾಪ ಅವರು ಆ ಇದಕ್ಕೆ ಬರ್ತಾರೆ. ಮಧ್ಯಾಹ್ನ ಆದ್ರೂ ಅವ್ರು ಬಂದು ಅಲ್ಲೇ ಇರ್ತಾರೆ. ಸಂಜೆ ವಾಪಸ್ ಟ್ರೈನಿಗೆ ಹೋಗ್ಬೇಕಲ್ಲ, ಹಾಗಾಗಿ ನೋಡಿ ತಂದೆ ತಾಯಿಗಾಗಿ ಮಕ್ಕಳು ಎಷ್ಟು ಕಷ್ಟಪಡಬೇಕು ಅಂತ ಹೇಳಿ. ಅದೇನು ಕಷ್ಟ ಅಂತ ಅಲ್ಲ, ನಮ್ಮ ಕರ್ತವ್ಯ ನಾವು ಮಾಡೋದು ಅಷ್ಟೇನೆ.
ಶೈವ್ ಏನು ಬೇಜಾರು ಅಂದ್ರೆ ಅವನಿಗೆ ಯಾಕೋ ಈ ಸಲ ಹೋಗಕ್ಕೆ ಒಂಥರ ಮಾಡ್ತಾ ಇದ್ದಲ್ಲ ರೀ.
ಹ್ಞೂ.
ಇವತ್ತು ಹೋಗಕ್ಕೆ ಇಷ್ಟನೇ ಇರಲಿಲ್ಲ ಅವನಿಗೆ, ಯಾಕೋ ಏನೋ ಗೊತ್ತಿಲ್ಲ. ಆದರೆ ನೆನ್ನೆ ಎಲ್ಲ ಹೇಳ್ತಾ ಇದ್ದೆ, ನೆನ್ನೆ ಸಂಜೆನೇ ಬಿಟ್ಬಿಡಿ ನಾನು ಅಡ್ಜಸ್ಟ್ ಆಗ್ತೀನಿ ಹೋಗಿ ಅಂತ.
ಏನಿದು?
ನಾವು ಸಂಜೆ ಹಬ್ಬ ಮುಗಿಸ್ಕೊಂಡು ಹೆಂಗೆ ಹೋಗೋದು ಅಂತೇಳಿ, ಇಲ್ಲ ಇವತ್ತೇ ಬಿಡ್ತೀವಿ ಅಂತ ಹೇಳಿ ಇವತ್ತೇ ಬೆಳಗ್ಗೆ ಬಿಟ್ವಿ. ಇದೇ ನಮಗೆ ಈಸಿ ಅಂತ ಅನ್ನಿಸ್ತಲ್ಲ ರೀ. ನಮಗೆ ಬಂದಿದ್ದೇ ಗೊತ್ತಾಗಿಲ್ಲ. ನಾವು ಬೆಳಗ್ಗೆ ಲೇಟಾಗಿ ಹೊರಡ್ತೀವಲ್ಲ, ಅವಾಗ ಅಪ್ಪ ಎಷ್ಟು ಟ್ರಾವೆಲ್ ಮಾಡಿ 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 ಸಾಕದಂಗೆ ಆಗ್ಬಿಡುತ್ತೆ. ಆಗುಂಬೆ ಘಾಟಿ ಅಂತೂ ಅದೆಷ್ಟು ಬೇಗ ಇಳಿದ್ವೋ ಇಳಿದ್ವಿ ಅಲ್ಲ. ಅವತ್ತು ಹತ್ತಬೇಕಿದ್ರೆ ಮಾತ್ರ ಒಂದು 2 ತಾಸು ಆಗೋಗಿತ್ತು. ಈಗ ಮತ್ತೆ ಎಲ್ಲೂ ಹೋಗಲ್ಲ, ಸೀದಾ ಮನೆಗೆ. ಏನು 12:30 1 ಗಂಟೆಗೆ ಮನೆಗೆ ಹೋಗ್ಬಿಡ್ತೀವ ಅಂತ, ಬೇಗನೆ ಹೋಗ್ತೀವಲ್ಲ.
8 ಗಂಟೆನಾ ಈಗ?
ಹಾಂ, 8:15
11, 11, 11:30 ಹೋಗುತ್ತೆ.
ಮನೆಗ. ಅಷ್ಟು ಬೇಗ ಹೋಗ್ತೀವ? ಯಪ್ಪ, ಮನೆಗೆ ಹೋದ್ರೆ ಮತ್ತೆ ರಗಳೆ ಆಗತ್ತೆ. ಈಗ ಒಂದಷ್ಟು ಪಾತ್ರೆಗಳಿದ್ದಾವೆ, ಒಂದು ರಾಶಿ ಪಾತ್ರೆ ತೊಳಿಬೇಕು. ನಮ್ಮ ಮನೆಯವ್ರು ಅದೇ ಅಂತಿದ್ರು, ಆ ಥರ ಪಾತ್ರೆ ತೊಳೆದು ಮತ್ತೀಗ ಹೋಗಿ ಪಾತ್ರೆ ತೊಳಿಬೇಕಲ್ಲ ಅಂತಿದ್ರು. ಇಡ್ಲಿ ಮಾಡಿದಾಗ ಗೊತ್ತಲ್ವಾ, ಪಾತ್ರೆಗಳು ಕೂಡ ಜಾಸ್ತಿ ಆಗ್ತವೆ. ಮತ್ತೆ ಆಮೇಲೆ ನಾನು ಪಾತ್ರೆನೂ ತೊಳಿಲಿಲ್ಲ, ತೊಳ್ಕೊಂತ ಕುತ್ಕೊಂಡ್ರೆ ಹಂಗಾತು, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಬೆಳಿಗ್ಗೆ 3 ಗಂಟೆಗೆ ಎದ್ರೂ ಇನ್ನೂ ಅರ್ಧ ಗಂಟೆ ಮುಂಚೆ ಹೇಳ್ಬೇಕಾಗಿತ್ತು ಅಂತ ಅನಿಸ್ತು ನನಗೆ. ಎಷ್ಟು ಮಾಡಿದಷ್ಟು ಕೆಲಸನೇ ಮುಗಿಯಲ್ಲ ಹಾಗೆ. ಸ್ಕೂಲ್ ಬಸ್ಗಳೆಲ್ಲ ಈಗ ಬರ್ತಾ ಇದಾವಲ್ಲ, ಇದ್ಯಾವುದೋ ಬೇರೆ ಸ್ಕೂಲ್ದು ಬಸ್ಸು.
SMS.
47 school bus ಇದಾವಂತೆ.
ನಾವು ನಮ್ಮ ಇದ್ರದ್ದು ಕಾರಿಂದು ಸಣ್ಣದೊಂದು ಗಣಪತಿ ಇತ್ತಲ್ವ, ಅದು ವಾಶಿಗೆ ಕೊಟ್ಟಾಗ ಕಳೆದು ಬಿಟ್ಟಿದ್ದಾರೆ. ಅದನ್ನು ಹುಡುಕ್ತಾ ಹೋದ್ವಿ ಅಲ್ಲೊಂದು ಅಂಗಡಿಗೆ, ಅಲ್ಲಿ ಸಿಗಲಿಲ್ಲ. ಆಮೇಲೆ ಇಲ್ಲಿ ಹೋಗಬೇಕಿದ್ರೆ ನೋಡಿ ಹೋಗಿದ್ದೆ ನಾನು, ಡ್ರೈ ಫ್ರೂಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳಿ. ಹೆಬ್ರಿಲೇನೆ ಒಂಚೂರು ಬಸ್ ಸ್ಟ್ಯಾಂಡಿಂದ ಮುಂದೆ ಬಂದರೆ ಎಡಕ್ಕೆ ಸಿಗುತ್ತೆ ಇದು. ಶ್ರೇಯಸ್ ಅಂತಲೇ ಇರಬೇಕು ಅಂಗಡಿ ಹೆಸರು, ನಂಗೆ ಮರ್ತೋಯ್ತು ನೋಡಿ. ಗಿಫ್ಟ್ಗೆಲ್ಲ ದೀಪಾವಳಿ ಟೈಮಲ್ಲಿ ಈ ಥರ ಕೊಡೋದಕ್ಕೆ ಬ್ಯಾಗ್ಗಳು, ಆನಂತರ ಮಡ್ಲಕ್ಕಿ ತುಂಬೋದಕ್ಕೆ ಬ್ಯಾಗ್ಗಳು, ನಿಮಗೆ ಗಿಫ್ಟ್ ಐಟಮ್ಸು ಎಲ್ಲದೂ ಇಲ್ಲಿ ಸಿಗ್ತಾಯಿತ್ತು. ನಾನೊಂದು ಸ್ವಲ್ಪ ಗೋಡಂಬಿ ತೊಗೊಂಡೆ. ಹಾಗೆಯೇ ಎಲ್ಲ ಥರದ ಮಸಾಲ ಪದಾರ್ಥಗಳು ಕೂಡ ಇಲ್ಲಿ ಇತ್ತು. ನಾನು ಬರೀ ಗೋಡಂಬಿ ತೊಗೊಂಡೆ, ನನ್ನ ಹತ್ರ ಗೋಡಂಬಿ ಕೂಡ ಖಾಲಿ ಆಗಿತ್ತು. ಹಾಗಾಗಿ ನಮ್ಮನೆಯವ್ರು ಇದೇನು ಇದೇನು ಅಂತ ಕೇಳ್ತಾಯಿದ್ರು. ಕೆಲವೊಂದೆಲ್ಲ ಅವ್ರಿಗೆ ಗೊತ್ತಿಲ್ಲಲ್ಲ, ಹಾಗಾಗಿ ಆಮೇಲೆ ನಾನು ಸುಮಾರೆಲ್ಲ ಅವ್ರಿಗೆ ಹೇಳಿದೆ. ಶ್ರೇಯ ಅಂತ ನೋಡಿ, ನೀವು ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ಹೋದರೆ ರೋಡ್ ಸೈಡಿಗೆ ಇದೆ. ಇವ್ರದ್ದೇ ಗೋಡಂಬಿ ಫ್ಯಾಕ್ಟ್ರಿ ಕೂಡ ಇದೆ. ಇದೆ ನೋಡಿ ಮೇಯ್ನ್ ರೋಡು, ಮೇಯ್ನ್ ರೋಡಿಂದ ಪಕ್ಕನೇ ಇದೆ, ಹೆಬ್ರಿಲೇನೆ. ಚೂರು ಬಸ್ ಸ್ಟ್ಯಾಂಡಿಂದ ಮುಂದೆ. ನನಗೆ ಈ ಥರ ಮಡ್ಲಕ್ಕಿ ಇದು ಇಷ್ಟ ಆಯಿತು, ಅದನ್ನೇ ತೆಗೆಸಿ ನೋಡ್ತಾ ಇದ್ದೆ. ಅಲ್ಲಿ ನಾವೊಂದು ಅರ್ಧ kg ಗೋಡಂಬಿ ತೊಗೊಂಡೆ, ಅಲ್ಲಿಂದ ಹೊರಟ್ವಿ. ನಿಮಗೆ ಎಲ್ಲ ಥರ ವೆರೈಟಿದು ಸಿಗುತ್ತೆ, ಅಂದರೆ 4 ಪೀಸ್ ಇರೋಂಥದ್ದು, 2 ಪೀಸ್ ಇರೋಂಥದ್ದು, ಹೋಲ್ ಇರೋಂಥದ್ದು. ನಾನು ಹೋಲ್ ಇರೋದು ಒಂದು ಅರ್ಧ kg ತೊಗೊಂಡೆ. ಹೆಂಗಿದ್ರು ನಾವು ಇಲ್ಲಿ ಓಡಾಡ್ತಾ ಇರ್ತೀವಲ್ವ, ಮತ್ತು ತುಂಬ ದಿನ ಮನೇಲಿಟ್ಟರು ಕೂಡ ಹಾಳಾಗ್ಬಿಡುತ್ತೆ. ನಾವು ಯಾವಾಗಲೂ ಸಾಗರದಲ್ಲೇ ಫ್ಯಾಕ್ಟ್ರೀಲಿ ತೊಗೊಳ್ಳೋದು. ಈಗ ಈ ವರ್ಷ ತಂದೇ ಇರಲಿಲ್ಲ. ಈ ವರ್ಷ ಅಲ್ಲ, ಹಾಂ, ಈ ವರ್ಷ ತೊಗೊಂಡಿದ್ದೆ, ಖಾಲಿಯಾಗಿತ್ತು, ಆಮೇಲೆ ತೊಗೊಂಡಿರಲಿಲ್ಲ. ಮಕ್ಕಳಿದ್ದಾಗ ನಾನು ಪ್ರತಿ ಸಲ ಹೋದಾಗಲೂ ಒಂದು ಅರ್ಧ ಅರ್ಧ kg ತರ್ತಾಯಿದ್ವಿ, ಇಲ್ಲ 1 kg ತಂದು ಹಿಂಗೆ ಮಾಡ್ತಾಯಿದ್ವಿ. ಈಗ ನಾನು ಗೋಡಂಬಿ ಹಾಕಿ ಅಡುಗೆ ಮಾಡೋದು ಕಮ್ಮಿ ಆಗಿಬಿಟ್ಟಿದೆ. ಮತ್ತು ನಮ್ಮ ಶ್ರೇಯು ಕೂಡ ಗೋಡಂಬಿನ ಸ್ವಲ್ಪ ಹುರಿಸ್ಕೊಂಡು ತಿನ್ನೋದು ಆ ಥರ ಎಲ್ಲ ಮಾಡ್ತಾಯಿದ್ದ.
ಈ ಮೊನ್ನೆನೂ ಹುರಿದು ಕೊಟ್ಟೆ ಅಲ್ಲ, ಖಾಲಿ ಆಗಿಬಿಟ್ಟಿತ್ತು, ಇನ್ನೊಂದು ಸ್ವಲ್ಪ ಇತ್ತು. ಹಾಗಾಗಿ ಮತ್ತೆ ಇಲ್ಲೇ ತೊಗೊಬಿಡೋಣ ಅಂತ ಹೇಳಿ ನಾನೇ ತೊಗೊಂಡೆ. ಹಾಗೆ ಆಗುಂಬೆಗೂ ಕೂಡ ಬಂದ್ವಿ. ಈಗ ಆಗುಂಬೆ ಘಾಟಿ ಹತ್ತಬೇಕು. ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ನನಗೆ ಆಗುಂಬೆ ಘಾಟಿ ಅಂದರೆ ಭಯ ಆಗುತ್ತೆ. ಇವಾಗ ಪ್ರತಿ ಸಲ ಹೋದಾಗೂ ಏನಾದರೂ ಒಂದು ಆಗ್ತಾನೇ ಇರುತ್ತೆ. ಆದರೆ ಬೆಳಗ್ಗೆ ಟೈಮಲ್ಲಿ ಆ ಥರದ್ದೇನು ಕಮ್ಮಿ, ಅಂದರೆ ಟ್ರಾಫಿಕ್ ಜಾಮ್ ಆಗೋದು ಆ ಥರ ಕಮ್ಮಿ. ಇನ್ನೇನಾದ್ರು ಗುಡ್ಡ ಕುಸಿತ ಆ ಥರ ಆದರೆ ಮಾತ್ರ ಹಾಗಾಗುತ್ತೆ. ನಮ್ಮನೆಯವರು ಆಗುಂಬೆ ಎಲ್ಲ ಘಾಟಿ ಹತ್ತಿದ ನಂತರ ಸುಸ್ತಾಗಿತ್ತು ಅವರಿಗೆ. ಕಾಫಿ ಕುಡಿತೀನಿ ಅಂತ ಕಾಫಿ ಕುಡಿತಾ ಇದ್ದಾರೆ. ನನಗೇನು ಬೇಡ ಅಂತ ಹೇಳಿ ನಾನು ಕುತ್ಕೊಂಡಿದ್ದೀನಿ. ನನಗೆ ಒಂಥರ ಟ್ರಾವೆಲ್ ಮಾಡಿದಾಗ ಒಂಥರ ಅನ್ನಿಸ್ತಿರುತ್ತೆ. ಹಾಗೆಯೇ ಮನೆಗೆ ಹೋಗಿ ಸಾಂಬಾರು ಇತ್ತಲ್ವ, ಇದು ಸಾರು ಇತ್ತಲ್ವ, ಹಾಗಾಗಿ ನಾನು ಹೋಗಿ 11:30ಗೆ ಮನೆಗೆ ಹೋದ್ವಿ. ನಾನು ಮನೆಯನ್ನೆಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡು ಸಾರು ಬಿಸಿಗಿಟ್ಕೊಂಡು ಆನಂತರ ಅನ್ನಕ್ಕೂ ಇಟ್ಟು ಈಗ ಸ್ವಲ್ಪ ಪಕೋಡ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಏನಾದ್ರು ಇರಲಿ ಅಂತ ಹೇಳಿ ನಮ್ಮನೆಯವ್ರು ಏನಾದ್ರು ಮಾಡು ಅಂತ ಹೇಳಿದ್ರು. ಹಾಗಾಗಿ ಒಂದು ಸ್ವಲ್ಪ ಪಕೋಡ ಮಾಡಿದ್ದೆ. ನಮ್ಮನೆಯವರು ಕೂಡ ಊರಿಗೆ ಹೋಗಿ ಬಂದರು. ಅವರೂ ಒಂದು 3:45 2 ಗಂಟೆ ಆಗಿತ್ತು ಅವ್ರು ಬಂದಾಗೂ. ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನಂಗೆ ತುಂಬ ಸುಸ್ತಾದಂಗೆ ಆಗಿಬಿಟ್ಟಿತ್ತು, ಯಾಕಂದರೆ 3 ಗಂಟೆಗೆ ಎದ್ದಿರೋದ್ರಿಂದ ತುಂಬ ಸುಸ್ತಾಗ್ಬಿಟ್ಟಿತ್ತು. ಹಾಗೆ ನಾಳೆ ಕೂಡ ನಮಗೆ ವರ್ಷ ತೊಡ್ಕೊಳೋ ಹಬ್ಬ ಇದೆ, ಅದ್ರ ವಿಡಿಯೋ ಕೂಡ ನಾಳೆ ಬರುತ್ತೆ. ಹಾಗಾಗಿ ನಾಳೆನೂ ಬೇಗನೆ ಏಳಬೇಕು. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.